ಎಷ್ಟಿದೆಯಪ್ಪ?
ಎಣ್ಸಪ್ಪ.
ಎಷ್ಟಿದೆ?
ಎಣ್ಸಿ ಒಂದೊಂದು.
ಎಲ್ಲಿಂದ ಬರ್ತಾ ಇರೋದು?
ಏನಪ್ಪ, ರಾಜನಕುಂಟೆ.
ರಾಜನಕುಂಟೆ.
ಏನಕ್ಕೆ ಹೋಗಿದ್ದು?
ಎಷ್ಟು ಎನ್ಸಿ?
ಹೇಳಿ, ಏನಕ್ಕೆ ಹೋಗಿದ್ದು?
ಏನಕ್ಕೆ ಹೋಗಿದ್ದು?
ಏನಪ್ಪ ತರೋದಕ್ಕೆ, ಏನಪ್ಪ ಗ್ರಾನೈಟ್ ತರೋದಕ್ಕೆ.
ಗ್ರಾನೈಟ್.
ಗ್ರಾನೈಟ್ ತರೋದಕ್ಕೆ.
ಡಾಕ್ಯುಮೆಂಟ್ ಏನಾದ್ರು ಇದೆಯಾ ಇವಾಗ?
ಇಲ್ಲ, ಏನಪ್ಪ ಮನೇಲಿ ಇರ್ತಾರೆ.
ಸರಿ, ಎನ್ಸಿ. ಇದು ಸುಲ್ತಾನ್ಪೇಟೆ ಚೆಕ್ ಪೋಸ್ಟು. ಹಾಂ, ನಿಮ್ಮ ದುಡ್ಡು ನಾವು ಸೀಸ್ ಮಾಡ್ತಾ ಇದ್ವಿ. ನೀವು ಎನ್ಸ್ಬಿಟ್ಟು ಎಷ್ಟಿದೆ ಹೇಳಿ, ನಾವು ಸೀಸ್ ಮಾಡ್ತಾ ಇರ್ತೀವಿ.
5 ಲಕ್ಷ.
ಎಣ್ಸಪ್ಪ.
ಎಣ್ಸಿ,
ಒಂಚೂರು ಕರೆಕ್ಟಾಗಿ ಎಣ್ಸಿದ್ದೀರಾ? ಮತ್ತೆ ಕಡಿಮೆ ಆದ್ರೆ ಎಣ್ಸು ಕೊಡು ಒಂದೊಂದೇ.
ಎಣ್ಸಿ, ಒಂದೊಂದು ಎಣ್ಸಿ.
ಅಲ್ಲಿ ಕುತ್ಕೊಂಡು ಎಣ್ಸಪ್ಪ, ಎಣ್ಸು.
ಮನೇಲಿ ಎಣ್ಸಿದ್ದೀವಿ.
ಎಣ್ಸಿ.
ಅಲ್ಲಲ್ಲ, ಇಲ್ಲಿ.
ಇಲ್ಲಿ ಎಣ್ಸ್ಬೇಕಪ್ಪ.
ಎಣ್ಸಿ, ಕೂತ್ಕೊಳ್ಳಿ, ಎಣ್ಸಿ ನೀವು.
ಕುತ್ಕೊಂಡು ಎಣ್ಸು, ಒಂದೊಂದೇ ಕೊಡು.
ಹೌದಾ?
ಹೋಗ್ ಕಟ್ಟೆ ಏನ? ಒಂದೊಂದು ಕಟ್ಟು, ಒಂದು ಕಟ್ಟೆ ಎಷ್ಟಿದೆ ಅಷ್ಟು ಎಷ್ಟಿದೆ?
ಕೊಡಿ, ಹೋಗ್ ಕಟ್ಟೆ ಏನು? ಅವೆಲ್ಲ ಲೆಕ್ಕ ಮಾಡೋಕ್ಕಾಗಲ್ಲ. ಯಾರು ಕೊಡಿ?
ಎಣ್ಸಪ್ಪ, ಅದರಲ್ಲಿ ಎಣ್ಸಿ ಎಷ್ಟಿದೆ ಅಂತ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು,
ಒಂಬತ್ತು,
10.
10 ಕಟ್ಟು. ಒಂದು ಕಟ್ಟು 55,000.
ಎಣ್ಸಿ, ಒಂದೆರಡು ಕಟ್ಟು.
ಒಂದೊಂದು ಕಟ್ಟು ಎಷ್ಟಿದೆಪ್ಪ?
ಎಣ್ಸಿ, ಒಂದ್ಸರಿ ಎಣ್ಸಿ, ಕರೆಕ್ಟ್ ಐವತ್ತು ನೋಡಿ.
ಕೇಳಿ, ಒಂದೊಂದು ಕಟ್ಟು ಎಷ್ಟೆಷ್ಟಿದೆ?
50,000.
ಆಯ್ತು, ಏನು ಸರ್?
ಅಲ್ಲೂ ಸಿಕ್ಕಿದ್ದಾನೆ.
ಗ್ರಾನೈಟ್ ಕರ್ಕೊಂಡು ಹೋಗ್ತೀವಿ.
ಹ್ಞೂ, ಓ, ಮೊನ್ನೆ 89,000 ಇವನ ಹತ್ರ ಸೀಸ್ ಮಾಡಿರೋದು.
ಹೌದಾ?
ಹ್ಞೂ, ಇರ್ಬೇಕನ್ನೋದೇ ಬೈತಾ ಇದ್ದಾನೆ. ಅಲ್ಲಿ ನೋಡುತ್ತೆ.
ನೋಡ್ತೇನೆ.
ಎಸ್ ಅವ್ರು ಇಲ್ಲಿದ್ದಾರಂತೆ.
ಗ್ರಾನೈಟ್ ತರಕ್ ಹೋಗಿದ್ವಿ ಸರ್, ಅಲ್ಲಿ ಬಾಗ್ಲಾಕಿ ಬಿಟ್ಟಿದ್ರು ಹಬ್ಬಕ್ಕೆ. ಅದಕ್ಕೆ ವಾಪಸ್ ಎತ್ಕೊಂಡು ಹೋಗಿ ಬೆಳಿಗ್ಗೆ ಹೋಗೋಣ ಅಂತ ನಾವು ಬರ್ತಾ ಇದ್ವಿ. ಇಲ್ಲಾಂದ್ರೆ ಅಲ್ಲೇ ಕೊಟ್ಬಿಟ್ಟು ಮೆಟೀರಿಯಲ್ ಎತ್ಕೊಂಡ್ ಬರ್ತಾ ಇದ್ವಿ.
50,000 ಇದೆ.
ಹಾಂ, ಸರಿ ಇದೆಯಾ? ಟೋಟಲ್ ಎಷ್ಟಿದೆ?
ಎಷ್ಟು? 10ಇದೆ.
10 ಕಟ್ಟು.
10 ಕಟ್ಟಿದೆಯಾ?
ನೀನು ಈತಂದೇನ ಮನೆ ಸಿಕ್ಕಿದ್ದು? ನಿಂದೇನ ಮನೆ ಐತಿ ನೀನು?
ನೋಡ್ತಾ ಇಟ್ಕೊಳ್ಳಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10. 10 ಕಟ್ಟು.
ಹ್ಞೂ ಸರ್.
ಎಷ್ಟು?
10 ಕಟ್ಟು.
5 ಲಕ್ಷ. ಈಗ ನಾವು ಸೀಸ್ ಮಾಡ್ತಾ ಇದ್ವಿ. ಗಾಡಿ ನಂಬರ್ ಎಷ್ಟಪ್ಪ? ಗಾಡಿ ನಂಬರ್ ಎಷ್ಟು?
ಮೇಡಮ್ ಚೂರು. ಗಾಡಿ ನಂಬರ್ ನೋಡ್ರಿ.